ಮತ್ತು ನಮ್ಮ ನನ್ನ ಮನೆಗೆ ನಾನು ಒಬ್ಬನೇ ಮಗ, ಗಂಡು ಮಗ ಅಂದರೆ ನಾನೊಬ್ಬನೇ. ನಮ್ಮ ತಾಯಿ ನಾನು ಜೈಲಿಗೆ ಬಂದ ತಕ್ಷಣ ನಮ್ಮ ತಾಯಿ ತಿ ಸೀರಿಯಸ್ ಆಗೋದ್ರು. ನಮ್ಮ ತಂದೆ ಕೋಪ ಮಾಡ್ಕೊಂಡು ಅವ್ರದ್ದೊಂದು ಸಮಸ್ಯೆ ಆಗೋಯ್ತು. ಸೊ ಇವೆಲ್ಲ ಮೆಸೇಜು ಕ ಜೈಲಿಗೆ ಬರ್ತಾಯಿತ್ತು. ಆದರೆ ಏನು ಮಾಡಿ ಒಳಗಡೆ ಬಂದುಬಿಟ್ಟಿದ್ದೀನಿ, ಇನ್ನು ಆಚೆ ಹೋಗೋ ಪ್ರಮೇಯ ಉದ್ಭವ ಆಗೋದೇ ಇಲ್ಲ. ಅಲ್ಲಿ ಅದ್ವಾನಿಯವರಿದ್ದರು ಒಳಗಡೆ, ಲಾಲ್ ಕೃಷ್ಣ ಅದ್ವಾನಿಯವರು, ಬೇರೆ ಬೇರೆ ದೊಡ್ಡ ದೊಡ್ಡ ನಾಯಕರುಗಳೆಲ್ಲ ಆ ಸಂದರ್ಭದಲ್ಲಿ ಬಂಧನದಲ್ಲಿದ್ದರು. ಸೊ ಅವ್ರ ಜೊತೆ ನಾನೂ ಕಳೆದಿದ್ದೀನಿ. ಸೊ ಈ ನೆನಪುಗಳಿದೆಯಲ್ಲ, ಅಲ್ಲಿ ಕಳೆದಂಥ ನೆನಪುಗಳನ್ನು ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಅದಾದಮೇಲೆ ನನಗೆ ಅದಕ್ಕಿಂತ ಭಾಳ ಪ್ರಮುಖವಾಗಿ ಒಂದು ವರ್ ಒಂದು ಒಂದು ತಿಂಗಳಾದ ಮೇಲೆ ನಾನು ಬಿಡುಗಡೆ, ಬೇಲಾಯಿತು ನನಗೆ. ಬೇಲಾದಮೇಲೆ ನಾನು ಮನೆಗೆ ಬಂದೆ. ಮನೆಗೆ ಬಂದರೆ ಆ ಹಳ್ಳಿ ಅವಾಗ ಪೂರ್ತಿ ನಮ್ಮದು ಹಂಡ್ರೆಡ್ ಪರ್ಸೆಂಟ್ ವಿಲೇಜ್, ನೂರಕ್ಕೆ ನೂರು ಪರ್ಸೆಂಟ್. ಈಗ ಎಲ್ಲ ಕಾರ್ಪೊರೇಷನ್, ಜಾಲಹಳ್ಳಿ ಕಾರ್ಪೊರೇಷನ್ ಇದೆ. ನಾನು ಊರ ಹತ್ರ ಬರ್ತಾ ಇದ್ದಂಗೆ ಊರು ಪ್ರಮುಖರೆಲ್ಲ ಅಶ್ವತ್ಥ ಕಟ್ಟೆ ಮೇಲೆ ಕೂತಿದ್ರು ಅವರು. ಅವ್ರು ಬರಯ ಇಲ್ಲಿ ಅಂದರು. ಹೋಗಿ ನಿಂತ್ಕೊಂಡೆ. ಬೈದರು ಬೈದರು ಅಷ್ಟು ಬೈದರು, ನಿಮ್ಮ ವಂಶದಲ್ಲಿ ಯಾರೂ ಜೈಲಿಗೆ ಹೋಗಿಲ್ಲ, ನಿಮ್ಮ ವಂಶಕ್ಕೆ ಅವಮಾನ ಮಾಡಿಬಿಟ್ಟೆ, ಊರಿಗೆ ಅವಮಾನ ಮಾಡಿಬಿಟ್ಟೆ ನೀನು, ನಿನ್ನ ಯಾರು ಹೇಳಿದವರು ಹೋಗಿ ಅಂತ. ಒಂಥರ ಊರಿಂದ ಬಹಿಷ್ಕಾರ ಹಾಕ್ದಂಗೆ, ಊರು ಬಾಗ್ಲ ಹತ್ರ, ಅಶ್ವತ್ಥ ಕಟ್ಟೆ ಹತ್ರ. ಅವರೆಲ್ಲ ಬೈಸ್ಕೊಂಡ್ಮೇಲೆ ಮನೆ ಹತ್ರ ಒಬ್ಬನೇ ನಡ್ಕೊಂಡು ಹೋದೆ. ಮನೆಗೆ ಹೋದರೆ ನಮ್ಮ ತಂದೆ ಮನೆ ಒಳಗಡೆ ಬಿಟ್ಟಿಲ್ಲ, ಬರಬೇಡ ನೀನು, ಅವಮಾನ ಮಾಡಿದ್ಯಾ ನಾನು ನಮ್ಮ ಇದಕ್ಕೆ ಅಂತೇಳಿ. ಸೊ ನಿಂತೇ ಇದ್ದೆ ಹಾಗೆ, ಕಣ್ಣಲ್ಲಿ ನೀರು ಬರೋ ಅಂಥ ಸನ್ನಿವೇಶ ನನಗೆ. ಆಮೇಲೆ ನಮ್ಮ ಅಕ್ಕಂದಿರು ಇಬ್ಬರಿದ್ದರು, ಅವ್ರು ಬಂದು ಅಳು ಹತ್ಕೊಂಡು ಕೂತಿದ್ರು, ರಸ್ತೆಯಲ್ಲೇ ಅಳ್ತಾಯಿದ್ರು, ಬಿಡಿ ಅವನು ಒಳಗಡೆ, ಬಿಡಿ ಬಿಡಿ ಅಂತ. ಅಲ್ಟಿಮೇಟಾಗ ಆಮೇಲೆ ನಮ್ಮ ತಾಯಿ ಎಲ್ಲ ಬಂದರು. ಸೊ ಅಲ್ಲಿ ಆಚೆ ಒಂದು ಕಲ್ಲು ಹಾಕಿ ಕೂತಿರ್ಸಿ ನಮ್ಮನ್ನು, ಕಲ್ಲು ಮೇಲೆ ಒಂದು ದಿಂಡು ಕಲ್ಲಾಕಿ ಕೂತಿರ್ಸಿ, ಅದ್ರ ಮೇಲೆ ನನ್ನ ತಲೆ ಮೇಲೆಲ್ಲ ಸಗಣಿ ನೀರು ಉಯ್ದರು. ಇನ್ನೂ ನನ್ನ ಕಣ್ಮುಂದೆ ಹಾಗೇ ಇದೆ, ಸಗಣಿ ನೀರು ಉಯ್ದರು. ಆಮೇಲೆ ಗಂಜಲ ತಗೊಂಬಂದು ಗಂಜಲ ಒಯ್ದರು. ಅಲ್ಲೇ ತಣ್ಣೀರು ಸ್ನಾನ ಆಯಿತು. ಹಂಗೆ ನಡ್ಕೊಂಡು ಒಳಗಡೆ ಹೋಗಿತ್ತು. ಹೋದನು ಮೂರು ದಿನ ಮನೆಯಿಂದ ಆಚೆನೇ ಬಂದಿಲ್ಲ
ಸರ್. ನಿಜವಾಗ್ಲೂ ನೀವು ಹೇಳ್ತಾ ಇದ್ರೆ ಯಾವುದೋ ಒಂದು ಸಿನಿಮಾ ನೋಡ್ದಂಗೆ ಆಗ್ತಾ ಇದೆ. ಸೊ
ಅದನ್ನು ಅವತ್ತು ನಾನೊಂಥರ ಆ ಹಳ್ಳಿ, ಯಾಕಂದರೆ ಹಳ್ಳಿ ಹಳ್ಳಿ ಜನ ಅವ್ರಿಗೆ ಈ ಸ್ವಾತಂತ್ರ್ಯ ಹೋರಾಟ, ಈ ಚಳುವಳಿ, ಆರ್ ಎಸ್ ಎಸ್ಸು, ಅವಾಗ ಇನ್ನೂ ಆರ್ ಎಸ್ ಎಸ್ ಅಷ್ಟಾಗಿ ಬೆಳೆದಿರಲಿಲ್ಲ. ಅವಾಗ ಅವ್ರಿಗೇನೂ ಗೊತ್ತಿಲ್ಲ ಅದು, ನಮ್ಮ ಹುಡುಗ ನಮ್ಮ ಮಗ ಓಡೋ ಜೈಲಿಗೆ ಹೋಗ್ಬಿಟ್ನಲ್ಲ ಅಂತೇಳಿ.
ಅದು ಒಬ್ಬನೇ ಮಗ,
ಒಬ್ಬೇ ಒಬ್ಬನೇ ಮಗ ನಾನು. ಆ ಸಂದರ್ಭದಲ್ಲಿ ಈ ಈ ಆ ನೋವಿತ್ತಲ್ಲ, ಆ ನೋವಿನಿಂದ ನಾನು ಆಚೆನೆ ಆಮೇಲೆ ಒಂದು ವರ್ಷ ಆರ್ ಎಸ್ ಎಸ್ಗೆ ಹೋಗಲಿಲ್ಲ ನಾನು. ಓ ಈ ನೀವೇ ಕಳಿಸಿದ್ದು ನೀವು ನನ್ನ ಆಚೆ ಅಂತ ಹೇಳ್ಬಿಟ್ಟು ಒಂದು ವರ್ಷ ಆರ್ ಎಸ್ ಎಸ್ ಮುಖನೂ ತೋರಿಸ್ಲಿಲ್ಲ ನಾನು. ಆ ಪರಿಸ್ಥಿತಿಯಲ್ಲಿ ಬಂದಿದ್ದೀನಿ.
ಕೊಟ್ಟೊಂದು ಮಾತಿಗೆ ತಪ್ಪಬಾರ್ದು ಅನ್ನೋ ತಪ್ಪಬಾರ್ದು ಅಂದ್ರೆ ಪುಣ್ಯಕೋಟಿ ಒಂದು ಬರೀ ನಾವು ಕೇಳಿದ್ವಿ, ಆದ್ರೆ ಅದನ್ನ ನಿದರ್ಶನ ನಿಮ್ಮಿಂದ ನೋಡ್ತಾ ಇದೀವಿ ಸರ್.
ಅದು ಹಾಂ, ಕೊಟ್ಟ ಮಾತಿಗೆ ತಪ್ಪಬಾರ್ದು.
ನಿಜವಾಗ್ಲೂ ಆ ಪುಣ್ಯಕೋಟಿ ತಾಯಿ ಎಷ್ಟು ಸ್ಯಾಕ್ರಿಫೈಸ್ ಮಾಡಿದಾಳೆ, ಅದೇ ಒಂದು ತಾಯಿ ಸ್ಥಾನದಲ್ಲಿ ದೇಶಕ್ಕಾಗಿ ನೀವು ಹೋರಾಡಿದೀರಾ ಸರ್. Guarantee News ಇಂದ ನಿಜವಾಗ್ಲೂ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತಾ ಇದೀವಿ sir. Thank you so very much. ನಮ್ಮ ದೇಶಕ್ಕೆ ಇಷ್ಟೊಂದೆಲ್ಲ ಹೋರಾಡಿದೀರಾ. Because L
ಅವತ್ತು ಎಲ್ಲ ಬ್ಯಾನ್ ಆಗೋಗ್ಬಿಟ್ಟಿತ್ತು, ಮಾಧ್ಯಮನೇ ಇರಲಿಲ್ಲ, ಪ್ರಿಂಟ್ ಮೀಡಿಯಾ ಎಲ್ಲ ಬ್ಯಾನ್, ಎಲ್ಲರಿಗೂ ಜೈಲು, ನ್ಯಾಯಾಧೀಶರಿಗೆಲ್ಲ ಜೈಲು.
ಅಟಲ್ ಬಿಹಾರಿ ವಾಜಪೇಯಿ ಅಂಥವ್ರಿಗೆ ಜೈಲು ಹಾಕಿದರು, ಜಾರ್ಜ್ ಫರ್ನಾಂಡಿಸ್. ಅಂಥ ಸಂದರ್ಭದಲ್ಲಿ ಇದೊಂದು ಹೋರಾಟ ಅಂತೇಳಿ ನಾ ಹೋರಾಟಕ್ಕೆ ನಿಂತಂಥದ್ದು ನನ್ನ ಕಣ್ಮುಂದೆ ಇವತ್ತು ಹಾಗೇ ಇದೆ.
ಸರ್, ನೈನ್ಟೀನ್ ಫಿಫ್ಟಿ ಫೈವಲ್ಲಿ ನೀವು ಬಿ ಜೆ ಪಿ ಘಟಕದ ಅಧ್ಯಕ್ಷರಾಗಿದ್ದೀರಿ. ಆವಾಗ ಯಾರ್ಯಾರು ಎಮ್ ಎಲ್ ಸಿಗಳಿದ್ರು, ಎಮ್ ಎಲ್ ಎಗಳಿದ್ರು, ಅವ್ರ ಜೊತೆ ನಿಮ್ಮ ಒಡನಾಟ ಹೇಗಿತ್ತು ಅಂತ ಮೆಲುಕು ಹಾಕ್ಬೋದಾ?
ಹಾಂ, ಫಸ್ಟ್ ಟೈಮ್ ನಾನು ಅದಾದಮೇಲೆ ನಾನು ಆರ್ ಎಸ್ ಎಸ್ ಬೇಡ ಅಂತ ಒಂದು ವರ್ಷ ಇದ್ದೆ. ಹಾಗೆ ಆಮೇಲೆ ನಮ್ಮ ಅಲ್ಲಿಂದ ನಮ್ಮ ಒಂದು ಸರಿ ಅನಂತಕುಮಾರು, ರಾಮಚಂದ್ರ ಗೌಡರು ನಮ್ಮ ಮನೆಗೆ ಬಂದರು, ನೀನು ಇಲ್ಲಪ್ಪ ಆ್ಯಕ್ಟಿವ್ ಆಗಬೇಕು ಅಂತ. ಒಂದು ಸರಿ ಜೈಲಿಗೆ ಕಳಿಸಿದ್ದೀರಾ, ಇನ್ನೊಂದು ಸರಿ ಬಂದರೆ ಇನ್ನೊಂದು ಸರಿ ಜೈಲಿಗೆ ಕಳಿಸ್ತೇನೆ, ನಾನು ಬರಲ್ಲ ಅಂತ ಕೂತೆ. ಇಲ್ಲ ಕೂತ್ಕೊತೀನಿ ಅಂದರು. ಕೂತ್ಕೊಳಕ್ಕೂ ಚ ನಾನು ಅವಕಾಶ ಕೊಡಲ್ಲ, ಮನೆಯೊಳಗೆ ಹೆಜ್ಜೆ ಇಡಬೇಡ್ರಿ ಅಂತ ಹೇಳ್ಬಿಟ್ಟು ಮನೆಯಿಂದ ಆಚೆ ಕಳಿಸ್ಬಿಟ್ಟೆ ಅವರೊಬ್ಬರು. ಆಮೇಲೆ ಒಂದು ಸರಿ ನಾನು ಸ್ಕೂಟ್ರಲ್ಲಿ ಪೆಟ್ರೋಲ್ ಬಂಕ್ ಹೋಗಿ ಪೆಟ್ರೋಲ್ ಹಾಕ್ಸ್ತಾ ಇದ್ದೆ. ಅಲ್ಲಿ ನಮ್ಮ ಆರ್ ಎಸ್ ಎಸ್ ಚೀಫ್ ಇದ್ದರು, ಕೈಲಾಶ್ ಅಂತೇಳಿ, ಅವ್ರು ಹಿಡ್ಕೊಂಡ್ರು ಅಲ್ಲಿಂದ, ಏಯ್ ಇವತ್ತು ನೀನು ಬರಲೇಬೇಕು, ಇವತ್ತು ಪೋಸ್ಟ್ ಅನೌನ್ಸ್ ಮಾಡ್ತಾಯಿದ್ದೀರಿ ಬೆಂಗಳೂರ್ದು, ನೀನು ಬರಬೇಕು ಅಂತ. ಇಲ್ಲ ಇಲ್ಲ ನಾನು ಬರಲ್ಲ ಅಂದೆ. ಬಿಡ್ದಿರ ಅಲ್ಲೇ ಇದನ್ನು ನನ್ನ ಮೋಟ್ರ್ ಬೈಕನ್ನು ಸ್ಟ್ಯಾಂಡ್ ಹಾಕ್ಸಿ ಅವ್ರ ಕಾರಲ್ಲಿ ಕೂತಿಸ್ಕೊಂಡು ದೊಡ್ಡಬಳ್ಳಾಪುರ ಕರ್ಕೊಂಡೋಗಿ, ನೀವು ಹೇಳಿದ್ರಲ್ಲ ಅಧ್ಯಕ್ಷರು ನನಗೆ ಅವತ್ತು ಜನರಲ್ ಸೆಕ್ರೆಟರಿಯಾಗಿ ಘೋಷಣೆಯನ್ನು ಮಾಡಿದ್ರು. ಅವತ್ತು ಅವತ್ತಿಂದ ಮತ್ತೆ ನಂದು ಪೊಲಿಟಿಕಲ್ ಜರ್ನಿ ಅದೇ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಬೆಂಗಳೂರು ಅಧ್ಯಕ್ಷನಾದೆ. ಆ ಸಂದರ್ಭದಲ್ಲಿ ನಾಲ್ಕು ಜನ ಎಮ್ ಎಲ್ ಎ ಇದ್ದರು, ಒಂದು ಆರೇಳು ಜನ ಕಾರ್ಪೊರೇಟರ್ಗಳಿದ್ದರು ಅಷ್ಟೇ ನಾನು ಅಧ್ಯಕ್ಷ ಆದಾಗ. ಸೊ ಆ ಟೈಮಲ್ಲಿ ನನಗೆ ಬಿ ಜೆ ಪಿ ಮೊದಲನೇ ಬಾರಿಗೆ ಒಂದು ಅವಕಾಶ ನನಗೆ ಬೆಂಗಳೂರು ಅಧ್ಯಕ್ಷ ಆಗುವಂಥದ್ದು. ಯಾಕಂದರೆ ಅದು ಒಂದು ಪ್ರೆಸ್ಟೀಜಿಯಸ್ ಪದವಿ ಅದು ಬೆಂಗಳೂರಲ್ಲಿ. ಸೊ ಆ ಅವಕಾಶವನ್ನು ಬಿ ಜೆ ಪಿ ನನಗೆ ಕೊಟ್ಟಿದೆ, ಹೆಮ್ಮೆ ಇದೆ ಅದು ನನಗೆ ಸಿಕ್ಕಿರೋಂಥ.
ಸರ್, ಈ ಒಂದು ಸಂದರ್ಭದಲ್ಲಿ ನಾನು ಕೂಡ ಒಂದು ಚಿಕ್ಕದು ನೆನಪನ್ನ ಮೆಲುಕು ಹಾಕೋಕ್ಕೆ ಟ್ರೈ ಮಾಡ್ತೀನಿ. ನೀವು ಕೈಲಾಸ್ ಅಂತ ಹೇಳಿದ್ರಿ, ಅವರು ನನ್ನ ಚಿಕ್ಕ ತಾತ ಆಗಬೇಕು, ಸ್ವಂತ ತಾತ ಆಗಬೇಕು. ಸೊ ಖುಷಿ ಇದೆ ಅಂತ ಒಂದು ಮಹಾನ್ ಚೇತನ ನನ್ನ ತಾತ ಆಗಿದ್ರು. ಅವ್ರು he was such an inspiration. ಅವ್ರ ಹೋರಾಟ, ಅವರ ಒಂದು ದೇಶ ಸೇವೆ ನಿಮ್ಮಂಥವ್ರಿಗೆಲ್ಲ ಮಾರ್ಗದರ್ಶಕರಾಗಿದ್ದು ನಿಜವಾಗ್ಲೂ ನಾನು ಪುಣ್ಯ ಮಾಡಿದ್ದೆ ಅಂತ ಹೇಳ್ತಾ ಇದ್ದೀನಿ sir. Thank you, thank you so much. So ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ನೈನ್ಟೀನ್ ಸೆವೆಂಟಿ ಸೆವೆನಲ್ಲಿ ನೀವು ಉತ್ತರಹಳ್ಳಿ ವಿಧಾನಸಭಾ ಕ್ಷೇತ್ರಕ್ಕೆ ಟಿಕೆಟ್ ಪಡೆದಿದ್ದು ಹೇಗೆ ಸರ್?
ಸಾವಿರದ ಒಂಬೈನೂರ ತೊಂಬತ್ತ ಏಳು ತೊಂಬತ್ತೇಳು ನನಗೆ ನೈನ್ಟೀನ್ ನೈಂಟಿ ನೈಂಟಿ ಫೋರಲ್ಲಿ ಟಿಕೆಟ್ ಅನೌನ್ಸ್ ಮಾಡಿದರು ನನಗೆ. ಅವಾಗ ಅನಂತಕುಮಾರು, ಯಡಿಯೂರಪ್ಪ ಅವರು ಪಾರ್ಟಿಯ ಮುನ್ನಡೆಸ್ತಾಯಿದ್ರು. ಆ ಸಂದರ್ಭದಲ್ಲಿ ನನಗೆ ಎರಡು ವರ್ಷ ಮುಂಚೆನೇ ನೀನೇ M L A Uttarahalli M L ಎಗೆ ಕಂಟೆಸ್ಟ್ ಮಾಡಬೇಕು ಅಂತ ಮೊದಲೇ ಹೇಳಿದರು. ಸೊ ನಾನು ಓಡಾಡ್ತಾ ಇದ್ದೆ. ನಾನು ನ್ಯಾಚುರಲಾಗಿ ಡಿಸ್ಟ್ರಿಕ್ಟ್ ಜನರಲ್ ಸೆಕ್ರೆಟ್ರಿ ಇದ್ದೆ ನಾನು ಇದರಲ್ಲಿ ಇಡೀ ಬೆಂಗಳೂರಿಗೆ.
ಅದಾದಮೇಲೆ ನಮಗೆ ಬೇರೆ ಜನತಾದಳದಿಂದ ಎಂ ಶ್ರೀನಿವಾಸ್ ಅಂತ ಇದ್ದರು. ಅವರು ಸಡನ್ನಾಗಿ ಎಲೆಕ್ಷನ್ ಇರೋವಾಗ ಒಂದು ತಿಂಗಳು ಮುಂಚೆ ನಮ್ಮ ಪಾರ್ಟಿಗೆ ಜಾಯ್ನ್ ಆಗೋಕ್ಕೆ ಬಂದುಬಿಟ್ರು. ಸೊ ಅವ್ರು ಜಾಯ್ನ್ ಆದ ತಕ್ಷಣವೇ ನನಗೆ ಟಿಕೆಟನ್ನು ನಿರಾಕರಿಸಿದ್ರು. ಅವಾಗ ಗಲಾಟೆ ಆಯಿತು, ಹೋರಾಟ ಎಲ್ಲ ಪೊಲಿಟಿಕಲ್ ಏನೇನು ಮಾ ಆಗಬೇಕೋ ಆಯಿತು. ಅದಾದಮೇಲೆ ನಾನು ಎಲೆಕ್ಷನಲ್ಲಿ ಕೆಲಸ ಮಾಡಿದೆ, ಅವ್ರು ಗೆದ್ದರು. ತೊಂಬತ್ತೇಳನೇ ಇಸ್ವಿಯಲ್ಲಿ ಬೈ ಎಲೆಕ್ಷನ್ ಅದು, ಅವರು ಪಾರ್ಲಿಮೆಂಟ್ಗೆ ಹೋದರು. ಪಾರ್ಲಿಮೆಂಟ್ಗೆ ಹೋದ ತಕ್ಷಣ ನನಗೆ ಅಲ್ಲಿ ಎಮ್ ಎಲ್ ಎ ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡುವಂಥ ಅವಕಾಶವನ್ನು ನಮ್ಮ ಪಾರ್ಟಿ ಅವತ್ತು ಕೊಟ್ಟರು. ಅನಂತಕುಮಾರ್ ಅವರು, ಯಡಿಯೂರಪ್ಪನವರು ಅವಕಾಶ ಮಾಡಿಕೊಟ್ರು. ಸೊ ಫಸ್ಟ್ ಎಲೆಕ್ಷನ್ನು ನಾನು ನೈಂಟಿ ಸೆವೆನ್ ನನ್ನ ಎದುರುಗಡೆ ಕಂಟೆಸ್ಟ್ ಮಾಡಿದ್ದು. ಅವಾಗ ಮಾಜಿ ಮಂತ್ರಿಗಳು ಎಸ್ ರಮೇಶ್ ಅಂತೇಳಿ, ದೊಡ್ಡ ಹೆಸರು, ಸ್ಲಮ್ ರಮೇಶ್ ಅಂತ ಹೇಳಿ ಅವ್ರಿಗೆ ದೊಡ್ಡ ಇದು. ಮತ್ತು ನನ್ನ ಉತ್ತರಳ್ಳಿ ಕ್ಷೇತ್ರ ಭಾಳ ದೊಡ್ಡದು, ಸುಮಾರು ಹನ್ನೆರಡು ಹದಿಮೂರು ಲಕ್ಷ ಓಟು ಇದ್ದಂಥ ಕ್ಷೇತ್ರ ಅದು, ಪಾರ್ಲಿಮೆಂಟ್ಗಿಂತ ದೊಡ್ಡ ಕ್ಷೇತ್ರ ಅದು. ಸೊ ಮೊದಲನೇ ಬಾರಿ ನನಗೆ ಪಾರ್ಟಿ ಸ್ಪರ್ಧೆ ಮಾಡುವಂಥ ಅವಕಾಶ ನೈಂಟಿ ಸೆವೆನಲ್ಲಿ ಕೊಟ್ಟರು ನನಗೆ.
ಓಕೆ, ಒಬ್ಬರು ನಿಮಗೆ ಒಂದು ಮಾತು ಹೇಳ್ತಾರೆ, ಖಂಡಿತ ಹೌದು, ಫಸ್ಟ್ ಎಲ್ಲ ಅವಮಾನನ ಮೆಟ್ಟಿ ನಿಂತ್ರೇ ಸನ್ಮಾನ ಅಂತ ಒಂದು ಮಾತಿದೆ. ನಿಮ್ಗೆ ಯಾರೋ ಒಬ್ರು ಪ್ರಭಾವಿ ವ್ಯಕ್ತಿಗಳು ಹೇಳ್ತಾರೆ ನಿಮ್ಗೆಲ್ಲೆಲ್ಲ ಹೋಗು ಅಂತ ಒಂದು ಮಾತನ್ನ ಹೇಳ್ತಾರೆ, ಅದನ್ನ ನೀವು ಹೇಗೆ ರಿಸೀವ್ ಮಾಡ್ಕೊಂಡ್ರಿ ಸರ್?
ಇಲ್ಲ ನೋಡಿ, ಆ ಸಂದರ್ಭ ಆಗಿತ್ತು. ನಾವೇನು ಒಳ್ಳೆ ಪಾರ್ಟಿ, ಪಾಪ್ಯುಲರ್ ಪಾರ್ಟಿ ಅಲ್ಲ. ಅವತ್ತು ಫಸ್ಟ್ ಪ್ಲೇಸಲ್ಲಿ ಇದ್ದದ್ದು ಜನತಾದಳ, ಜೆ ಎಚ್ ಪಟೇಲ್ ಅವರು ಮುಖ್ಯಮಂತ್ರಿ ಆಗಿದ್ದರು. ಸೆಕೆಂಡ್ ಪ್ಲೇಸಲ್ಲಿ ಕಾಂಗ್ರೆಸ್ಸು, ಥರ್ಡ್ ಪ್ಲೇಸಲ್ಲಿ ಬಿ ಜೆ ಪಿ ಇದ್ದಿದ್ದು ನಾವು. ಸೊ ನಾವು ಚುನಾವಣೆ ಆದಮೇಲೆ ಚುನಾವಣೆ ಆದಮೇಲೆ ನಾನು ಯಡಿಯೂರಪ್ಪನವ್ರ ಮನೆಗೆ ಹೋದೆ. ಅವರು ಎಷ್ಟು ಪರ್ಸೆಂಟೇಜ್ ವೋಟ್ ಆಯಿತು ಅಂದರು. ಇಪ್ಪತ್ತೆಂಟು ಪರ್ಸೆಂಟ್ ಆಗಿದೆ ಅಂದರು. ಅಂದರೆ ಇನ್ನು ಲೆಕ್ಕ ಹಾಕೊಳ್ಳಿ, ಎಪ್ಪತ್ತೆರಡು ಆಲ್ಮೋಸ್ಟ್ ಆಲ್ ಎಪ್ಪತ್ತೆಂಟು ಪರ್ಸೆಂಟ್ ಜನ ವೋಟೇ ಮಾಡಿಲ್ಲ. ಏ ನೀನು ಅವ್ರ ಪ್ರೀತಿಯಿಂದ, ಏ ನೀನು ಗೆಲ್ಲಲು ಹೋಗೋ ಅಂತಂದ್ರು ಪ್ರೀತಿಯಿಂದ. ಯಾಕಂದರೆ ಟಿಕೆಟ್ ಕೊಡೋವಾಗ ಯಡಿಯೂರಪ್ಪ ಅನಂತಕುಮಾರ್ ಅವರೇ ಕೊಟ್ಟಿದ್ದು. ನಾರ್ಮಲಿ ಐವತ್ತು ಪರ್ಸೆಂಟ್ ದಾಟಿದ್ರೇ ಅಪೋಸಿಷನ್ಗೆ ಅವಕಾಶ ಇರೋದು ಅಂತ ಹೇಳಿದರು. ಸೊ ಅದಾದಮೇಲೆ ಮತ್ತೆ ಕೌಂಟಿಂಗಲ್ಲಿ ನಾನು ಫಸ್ಟ್ ರೌಂಡಲ್ಲೇ ಲೀಡ್ ಬರೋಕ್ಕೆ ಶುರು ಆಯಿತು, ಸೆಕೆಂಡು. ಆಗ ಯಡಿಯೂರಪ್ಪನವರೇ ನಮ್ಮ ಶ್ರೀಮತಿಯವ್ರನ್ನೆಲ್ಲ ಕರೆದೆ, ದೀಪ ಹಂಚಮ್ಮ, ಮನೆಗೆ ಹೋಗಿ ದೀಪ ಅಂಟಿಸು, ನಿಮ್ಮ ಮಗ ನಿಮ್ಮ ಯಜಮಾನರು ಗೆಲ್ತಾ ಇದ್ದಾರೆ, ದೀಪ ಅಂಟಿಸು ಹೋಗಿ ಮನೆಯಲ್ಲಿ ಅಂತೇಳಿ ಫೋನ್ ಮಾಡಿ ಹೇಳಿದಂಥದ್ದು ಕೂಡ ಇದೆ.